ಮಗಳು ನಮ್ಮ ಮನೆಯವಳು ಈ ಕುರಿತು ಮಾತನಾಡುತ್ತಾರೆ ಮಾಲತಿ ಹೆಗಡೆ.
ನಮಗೆ ಮೊದಲೊಂದು ಗಂಡು ಮಗುವಾಗಿತ್ತು. ಎರಡನೆಯದು ಹೆಣ್ಣಾಗಲಿ ಎಂಬ ಹೆಬ್ಬಯಕೆ ಇತ್ತು. ವಸುಧಾ ಎಂದು ಹೆಸರನ್ನು ಕೂಡ ಹುಡುಕಿಟ್ಟುಕೊಂಡಿದ್ದೆ. ಮತ್ತೆ ಗಂಡು ಮಗುವೇ ಆಯಿತು. ಗಂಡು ಮಗುವನ್ನೆತ್ತಿ ಮುದ್ದಿಸುತ್ತಲೇ ನನಗೆ ಮಗಳು ಬೇಕಾಗಿತ್ತು, ನೀನು ಹುಟ್ಟಿದ್ದೀಯಲ್ಲೋ ಎಂದೆ. ಪಕ್ಕದಲ್ಲೇ ನಿಂತಿದ್ದ ನರ್ಸ್ ಸಣ್ಣಗೆ ನಕ್ಕು ಹೇಳಿದಳು, ಎಷ್ಟೋ ಜನ ಗಂಡು ಮಗು ಆಗ್ಲಂತ ಹರಕೆ ಹೊತ್ಕೋತಾರ್ರಿ, ಇನ್ನೆಷ್ಟೋ ಮಂದಿ ಹೆಣ್ಣು ಹಡ್ದಾಳಂತ ಹೆಂಡ್ತಿನ್ ಬಿಡ್ತಾರ, ಹೆಣ್ಣು ಮಗುನ ಕಸದ ಬುಟ್ಟ್ಯಾಗೂ ಹಾಕೋ ಮಂದಿನೂ ಇರೋ ಕಾಲಿದು, ನೀವೇನ್ರಿ ಅಂದಳು. ಆ ನರ್ಸ್ ಹೇಳಿದ ಮಾತುಗಳು, ಆಗ ಹುಟ್ಟಿದ ಪ್ರಶ್ನೆಗಳು ಹಲವು ವರ್ಷಗಳಿಂದ ನನ್ನನ್ನು ಕಾಡುತ್ತಲೇ ಇವೆ. ಹೆಣ್ಣು ಎಲ್ಲರಿಗೂ ಬೇಕು, ಆದರೆ ಮಗಳು ಹೆಚ್ಚಿನವರಿಗೆ ಬೇಡ ಎಂಬುದು ಸಮಾಜದಲ್ಲಿ ಅಡಕವಾದ ಕ್ರೌರ್ಯ. ತಾಯಿಯ ಗರ್ಭದಾಸರೆ ಇಲ್ಲದೆ ಮಗುವೊಂದು ಹುಟ್ಟುವುದಿಲ್ಲ. ಪಾಲನೆ ಪೋಷಣೆ ಮಾಡಲು ತಾಯಿಯೊಂದಿಗೆ ದಾದಿ, ಅಜ್ಜಿ, ಅಕ್ಕ, ಅತ್ತೆ ಹೀಗೆ ಹಲವು ಹೆಣ್ಣು ಜೀವಗಳು ಬೇಕು. ಪ್ರಾಪ್ತ ವಯಸ್ಕರಾದಾಗ ಸಂಗಾತಿಯಾಗಲು ಕಾಮಕ್ಕೋ ಪ್ರೇಮಕ್ಕೋ ಹೆಣ್ಣು ಬೇಕು. ಜೀವನದ ಪ್ರತಿ ಹಂತದಲ್ಲಿಯೂ ಕಷ್ಟ ಸುಖಕ್ಕೆ ಒದಗಲು ಹೆಂಡತಿ ಬೇಕು. ಆದರೆ ಹೆಣ್ಣು ಮಕ್ಕಳು ಬೇಡ ಎಂತಾರೆ ಯಾಕೆ? ಈ ನಿರಾಕರಣೆ ಕೇವಲ ಗಂಡನಿಂದ ಅಥವಾ ಗಂಡಸಿನಿಂದ ಮಾತ್ರ ಅಲ್ಲ, ತಾಯಿಯಾದವಳು ಕೂಡ ಹೆಣ್ಣು ಮಗುವನ್ನು ನಿರಾಕರಿಸುವ ಘಟನೆಗಳು ದಿನವೂ ನಡೆಯುತ್ತಲೇ ಇವೆ. ಆದಿಶಕ್ತಿಯನ್ನು ಪೂಜಿಸುವ, ತಾಯಿ ಎಂದರೆ ದೇವತೆ ಎಂದು ನಂಬುವ ಘನ ಪರಂಪರೆ ನಮ್ಮದು. ಅದು ಹೇಗೋ ಏನೋ ಕಾಲ ಗತಿಸಿದಂತೆ ಗಂಡೆಂದರೆ ಶ್ರೇಷ್ಠ, ಹೆಣ್ಣೆಂದರೆ ಕನಿಷ್ಠ ಎನ್ನುವಂತಾಗಿ ಪುರುಷ ಪ್ರಧಾನ ಸಮಾಜ ನಿರ್ಮಾಣವಾಯಿತು. ಇತ್ತೀಚಿನ ವರ್ಷಗಳಲ್ಲಿ ಹೆಣ್ಣು ಎಲ್ಲ ಕ್ಷೇತ್ರಗಳಲ್ಲಿ ಗಮನಾರ್ಹವಾದ ಸಾಧನೆಗೈಯುತ್ತಿದ್ದಾಳೆ. ಸಮಾನತೆಯ ಹಂಬಲದಲ್ಲಿ ಬೆಳೆಯುತ್ತಲೇ ಇದ್ದಾಳೆ. ಆದರೂ ಯಾಕೆ ಹೆಣ್ಣು ಮಕ್ಕಳು ಬೇಡ? ಈ ನಿರಾಕರಣೆಯ ಹಿಂದಿನ ಸಾಮಾಜಿಕ ಒತ್ತಡಗಳೇನು ಎಂದು ಗಮನಿಸಿದರೆ ತಿಳಿದದ್ದು ಹೊಳೆದದ್ದು ಹಲವಾರು ಅಂಶಗಳು. ಹೆಣ್ಣು ವಂಶೋದ್ಧಾರಕಿ ಅಲ್ಲ ಎಂಬ ಭ್ರಮೆ, ಸುರಕ್ಷಿತವಾಗಿ ಬೆಳೆಸುವುದಕ್ಕೆ ಹೆಚ್ಚಿನ ಕಾಳಜಿ ಬೇಕು ಎಂಬ ತಪ್ಪು ಗ್ರಹಿಕೆ, ಹೆಣ್ಣು ಮಗು ಹುಟ್ಟಿದರೆ ಪಿತ್ರಾರ್ಜಿತವಾದ ಆಸ್ತಿ ಪರರ ಪಾಲಾಗುತ್ತದೆ ಎಂಬ ಆತಂಕ, ಅಂತ್ಯ ಸಂಸ್ಕಾರ ಮಾಡುವುದಕ್ಕೆ ಹೆಣ್ಣು ಮಕ್ಕಳಿಗೆ ಅಧಿಕಾರವಿಲ್ಲ ಎಂಬ ಸಾಂಪ್ರದಾಯಿಕ ಮನೋಭಾವ, ಒಂದೇ ಎರಡೇ ಇಂತಹ ಹತ್ತಾರು ಲೆಕ್ಕಾಚಾರಗಳು ಹೆಣ್ಣು ಮಕ್ಕಳ ಜನನಕ್ಕೆ ಮುಳ್ಳಾಗಿರುವ ಅಂಶಗಳು. ನಮ್ಮ ಮನೆಯಲ್ಲಿ ಇತ್ತೀಚೆಗೆ ಮನೆಗೆಲಸಕ್ಕೆ ಬರುವ 30 ವರ್ಷದ ಚಂದ್ರ ಎನ್ನುವ ಗೌಳಿ ಹುಡುಗಿಗೆ 5 ಮಕ್ಕಳು ಎನ್ನುವುದು ಗೊತ್ತಾಯಿತು. ಯಾಕಿಷ್ಟು ಮಕ್ಕಳು ಪ್ರಶ್ನಿಸಿದೆ. ಮಗ ಹುಟ್ಟುತನ ನೀ ಹಡಿಯಾಕಬೇಕು ಎಂದಿರುವ ಗಂಡನ ಮಾತನ್ನು ವಿರೋಧಿಸಲಾರದ ಅಸಹಾಯಕತೆ ಅವಳದ್ದು. ಕೊಳಗೇರಿಯಲ್ಲಿ ವಾಸಿಸುವ, ಸ್ವಂತದ ಸೂರೂ ಇಲ್ಲದ, ಸರಿಯಾದ ವರಮಾನವಿಲ್ಲದ ಅವರಿಗೆ ಗಂಡು ಮಕ್ಕಳೇ ಯಾಕೆ ಬೇಕು? ಇದು ಕೇವಲ ಚಂದ್ರ ಒಬ್ಬಳ ಕಥೆಯಲ್ಲ. ಕೆಲವು ಸಮುದಾಯದಲ್ಲಿ ಗಂಡು ಮಗುವನ್ನೇ ಹಡೆಯಬೇಕೆಂಬ ಆಗ್ರಹ ಇದೆ. ಹತ್ತಾರು ಸಲ ಗರ್ಭಪಾತವನ್ನೆದುರಿಸಿ ರಕ್ತಹೀನತೆಯಿಂದ ಬಳಲಿ ಆರೋಗ್ಯದ ಸಮಸ್ಯೆಯನ್ನು ಎದುರಿಸುತ್ತಾ ಬದುಕುವ ಹೆಂಗಸರು 100ಕ್ಕೆ 50ರಷ್ಟಿರಬಹುದು ಎಂದರೆ ಸಮಸ್ಯೆಯ ಭೀಕರತೆ ಎಂಥದ್ದು ಎನ್ನುವುದು ಅರ್ಥವಾದೀತು. ಇನ್ನು ಆಸ್ತಿ ಇದ್ದವರು ಕೂಡ ಹುಟ್ಟಿದ ಹೆಣ್ಣು ಮಕ್ಕಳು ಆಸ್ತಿಯನ್ನು ನೋಡಿಕೊಳ್ಳುವ ಕ್ಷಮತೆ ಇಲ್ಲದವರು ಎಂದು ಯಾಕೆ ಅಂದುಕೊಳ್ಳುತ್ತಾರೆಯೋ ನಾ ಕಾಣೆ. ತಂತ್ರಜ್ಞಾನ ಮಾನವನ ಬಾಳಿಗೆ ಬೆಳಕನ್ನು ನೀಡುತ್ತದೆ. ಆದರೆ ಅದೇ ತಂತ್ರಜ್ಞಾನದ ಆವಿಷ್ಕಾರ ಹೆಣ್ಣಿನ ಹುಟ್ಟಿಗೆ ಮುಳುವಾಗಿರುವುದೇ ವಿಪರ್ಯಾಸ. ಆಸ್ಪತ್ರೆಯವರು ಸ್ಕ್ಯಾನಿಂಗ್ ಮಾಡಿ ಹೊಟ್ಟೆಯಲ್ಲಿರುವುದು ಹೆಣ್ಣು ಭ್ರೂಣವೆಂಬುದನ್ನು ಪತ್ತೆ ಹಚ್ಚಿ ಪಾಲಕರಿಗೆ ಹೇಳುತ್ತಾರೆ. ಹೆಣ್ಣಾಗುವುದಕ್ಕಿಂತ ಇದು ಮಣ್ಣಾಗುವುದೇ ಒಳ್ಳೆಯದೆಂದು ಅನೇಕ ಪಾಲಕರು ಕೂಡ ತೀರ್ಮಾನಿಸುತ್ತಾರೆ. ಈ ಬಗೆಯ ಹೆಣ್ಣಿನ ಹುಟ್ಟಿನ ನಿರಾಕರಣೆಯಿಂದ ಲಿಂಗಾನುಪಾತದಲ್ಲಿ ಏರಿಳಿತಗಳು ಆಗುವುದನ್ನು ಗಮನಿಸಿ ಸರ್ಕಾರ ಕಠಿಣ ಕಾನೂನುಗಳನ್ನು ಜಾರಿಗೆ ತಂದಿದೆ. ಆದರೂ ಕಾನೂನಿನ ಕಣ್ಣು ತಪ್ಪಿಸಿ ಎಗ್ಗಿಲ್ಲದೆ ಈ ದಂಧೆ ನಡೆಯುತ್ತಲೇ ಇರುವುದು ಸತ್ಯ. ಮಗ ಹಾಗೂ ಮಗಳು ಇಬ್ಬರೂ ಇದ್ದ ಮನೆಗಳಲ್ಲಿ ಗಂಡು ಮಕ್ಕಳಿಗೆ ವಿಶೇಷ ಕಾಳಜಿ ಮಾಡ್ತಾ ತಾರತಮ್ಯ ಎಸಗುವ ಪಾಲಕರ ನಡೆ ಹೆಣ್ಣು ಮಕ್ಕಳಲ್ಲಿ ಕೀಳರಿಮೆಯನ್ನು ಹುಟ್ಟುಹಾಕುತ್ತದೆ. ಸುರಕ್ಷೆಯ ಕಾರಣವೊಡ್ಡಿ ಸ್ವಾತಂತ್ರ್ಯಕ್ಕೆ ಕತ್ತರಿ ಹಾಕುವ ಕೆಲಸಗಳು ಅವ್ಯಾಹತವಾಗಿ ನಡೆಯುತ್ತಲೇ ಇರುತ್ತವೆ. ಅವ ಹುಡುಗ ಹ್ಯಾಂಗಿದ್ರೂ ನಡೀತದ, ಹೆಣ್ಣು ಹುಡುಗಿ ನೀ ಹ್ಯಾಂಗಿರ್ಬೇಕೋ ಹಂಗ ಇರಬೇಕು ಎನ್ನುವ ಮಾತಿನಲ್ಲಿ ಗಂಡಿನ ನಡವಳಿಕೆ ಪ್ರಶ್ನಾತೀತವಾಗಿರುತ್ತದೆ. ಹೆಣ್ಣು ಮಕ್ಕಳ ನಡವಳಿಕೆಯನ್ನು ತಿದ್ದುವ, ನಡೆಯನ್ನು ಪ್ರಶ್ನಿಸುವ ಅಧಿಕಾರವನ್ನು ಪಾಲಕರು ತೋರಿಸುತ್ತಲೇ ಇರುವುದು ಸಮಾಜದ ರೂಢಿಗತ ಮೌಲ್ಯವೇ ಆಗಿದೆ. ನೀ ಅಂದ್ರ ಒಂದ್ ದಿನ ಮದುವೆ ಮಾಡ್ಕೊಂಡು ಬ್ಯಾರೆದವ್ರ ಮನೆಗೆ ಹೋಗಾಕಿ ಎನ್ನುತ್ತಾ ಅರಿಯದ ವಯಸ್ಸಿನಲ್ಲಿಯೇ ಹೆಣ್ಣು ಮಗುವಿನ ಮನಸ್ಸಿನಲ್ಲೊಂದು ಅಭದ್ರತೆಯ ಬೀಜ ಬಿತ್ತುತ್ತಾರೆ. ಆದರೆ ಅದು ಸತ್ಯವಲ್ಲ ಎನ್ನುವುದಕ್ಕೊಂದು ಜೀವಂತ ನಿದರ್ಶನ. ನನ್ನ ಗೆಳತಿಯ ಅಪ್ಪ ಸಾಲಾಗಿ 4 ಹೆಣ್ಣು ಹಡೆತಿದ್ದಾಳೆ ಹೆಂಡ್ತಿ ಎಂಬ ಕಾರಣಕ್ಕೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಮದ್ಯಪಾನ ವ್ಯಸನಕ್ಕೆ ತುತ್ತಾಗಿ ಸತ್ತೇ ಹೋದ. ಎಲ್ಲಿ ಹೋದ್ರೂ ನಿಂಗಕ್ಕಿಗೆ ಬರೀ ಹೆಣ್ಮಕ್ಳಯ್ಯ ಹೇಳ್ಕೇಳ್ತ ಒಂದಮ್ಮನಿ ಸುಮಾರಾಗ್ತು ಎಂದು ಕೊರಗು ಹಚ್ಚಿಕೊಂಡ ತಾಯಿ ಹೆಣ್ಣು ಮಕ್ಕಳನ್ನು ಒಂದು ಬಗೆಯ ಅಸಡ್ಡೆಯಿಂದಲೇ ಬೆಳೆಸಿದ್ಲು. ಆದರೆ ಅಜ್ಜಿ ನೀಡಿದ ಸಂಸ್ಕಾರದಿಂದ, ಶಿಕ್ಷಣದಿಂದ 4 ಹೆಣ್ಣು ಮಕ್ಕಳು ಉತ್ತಮ ಬದುಕು ರೂಪಿಸಿಕೊಂಡರು. ಮದುವೆಯಾದ ನಂತರವೂ ಅಲ್ಝೈಮರ್ ಕಾಯಿಲೆಯಿಂದ ಬಳಲುತ್ತಿದ್ದ ತಾಯಿಯನ್ನು ಕೊನೆಗಾಲದಲ್ಲಿ ತುಂಬಾ ಚೆನ್ನಾಗಿ ನೋಡಿಕೊಂಡರು. ಗಂಡು ಮಕ್ಕಳಿಲ್ಲವೆಂದು ಕೊರಗಿದ ಅಪ್ಪ ಸತ್ತು ಸಾಧಿಸಿದ್ದೇನು? 3 ದಶಕಗಳ ಹಿಂದಿನ ಮಾತು. ಕಾಲೇಜು ಶಿಕ್ಷಣಕ್ಕಾಗಿ ಸಿರಸಿಯಲ್ಲಿ ರೂಮೊಂದರಲ್ಲಿ ವಾಸವಾಗಿದ್ದೆ. ಸಹಪಾಠಿಯೊಬ್ಬಳ ಪರಿಚಯವಾಯಿತು. ಸಾಹಿತ್ಯದಲ್ಲಿರುವ ಸಮಾನವಾದ ಆಸಕ್ತಿ ನಮ್ಮಿಬ್ಬರನ್ನೂ ಹತ್ತಿರ ತಂದಿತು. ಅಪ್ಪ, ಅಮ್ಮ, ಅಣ್ಣನೊಂದಿಗೆ ಹಳ್ಳಿಯೊಂದರಲ್ಲಿ ಬಡತನವಿದ್ದರೂ ನೆಮ್ಮದಿಯಿಂದ ಬದುಕುತ್ತಿದ್ದ ಆ ನನ್ನ ಗೆಳತಿಯಲ್ಲಿ ಬದುಕಿನ ಕುರಿತಾಗಿ ಅಪಾರವಾದ ಕನಸುಗಳಿದ್ದವು. ಅವು ಅವಳು ಓದು ಮುಗಿಸಿ ಮದುವೆ ಆದ ನಂತರ ಗೆಳತಿಯ ಅಣ್ಣ ಪಕ್ಕದ ಮನೆಯವನಿಂದ ಕ್ಷುಲ್ಲಕ ಕಾರಣಕ್ಕಾಗಿ ಕೊಲೆಯಾಗಿ ಹೋದ. ಮಗನ ಸಾವಿನ ಆಘಾತದಿಂದ ಹೆತ್ತವರು ಕಂಗೆಟ್ಟರು. ಮದುವೆಯಾಗಿ ಬೇರೆ ಮನೆಯ ಸೊಸೆಯಾಗಿದ್ದರೂ ಆ ನನ್ನ ಗೆಳತಿ ಅಪ್ಪ ಅಮ್ಮನನ್ನು ಬೆಂಗಳೂರಿನಲ್ಲಿರುವ ತನ್ನ ಮನೆಗೆ ಕರೆದೊಯ್ದು ಸಲಹಿದಳು. ಮಗನಿಲ್ಲದಿದ್ದರೇನು, ನಾನಿದ್ದೇನೆ ಎಂದು ಭರವಸೆ ನೀಡಿದಳು. ಹೆತ್ತವರಿಗೆ ಆಸರೆ ನೀಡಿದ ಅವಳು ಆ ಜವಾಬ್ದಾರಿಯನ್ನು ಹೊರೆ ಎಂದು ಯಾವತ್ತೂ ಮಾತಾಡಲಿಲ್ಲ. ಬದುಕು ಬಂದಂತೆ ಸ್ವೀಕರಿಸುವ ಪರಿಯಾಗಿ ತೆಗೆದುಕೊಂಡಳು. ಅವಳ ಹೆಸರು ಸುಧಾ ಶರ್ಮಾ. ಅವಳೀಗ ಭರವಸೆ ಎಂಬ ಯೂಟ್ಯೂಬ್ ಚಾನೆಲ್ ನಡೆಸುತ್ತಾ ಲಕ್ಷಾಂತರ ಜನರ ಬಾಳಿನ ಸಂಕಷ್ಟದಲ್ಲಿ ಕೈದೀವಿಗೆಯಾಗಿದ್ದಾಳೆ. ಹೀಗೆ ಹೆತ್ತವರಿಗೆ ನೆಮ್ಮದಿಯ ವೃದ್ಧಾಪ್ಯ ಕಲ್ಪಿಸಿರುವ, ತಮ್ಮ ಜವಾಬ್ದಾರಿಯನ್ನು ಚಂದವಾಗಿ ನಿರ್ವಹಿಸುವ ಎಷ್ಟೊಂದು ಮಹಿಳೆಯರು ಈಗ ನಮ್ಮ ನಡುವೆ ಇದ್ದಾರೆ. ಹೆಣ್ಣೋ ಗಂಡೋ ಚೆನ್ನಾಗಿ ಸಲಹಿ ವಿದ್ಯಾವಂತರನ್ನಾಗಿ ಮಕ್ಕಳು ಬದುಕಲು ವ್ಯವಸ್ಥೆ ಮಾಡುವಲ್ಲಿ ಸಮಾನತೆ ಇರಬೇಕು. ಹೆತ್ತವರೊಂದಿಗೆ ಭಾವನಾತ್ಮಕ ಸಂಬಂಧ ಹೊಂದಿದ ಮಗಳೂ ಕೂಡ ಆಸರೆಯಾಗಿ ನಿಲ್ಲಬಲ್ಲಳು ಎನ್ನುವುದನ್ನು ಸರಿಯಾಗಿ ಗ್ರಹಿಸಿದರೆ ಗಂಡು ಮಕ್ಕಳೇ ತಮ್ಮ ವಂಶೋದ್ಧಾರಕರು ಎಂಬ ಭ್ರಮೆಯಲ್ಲಿರುವ ಕೆಲವರ ಮನೋಭಾವ ಬದಲಾದೀತೇನೋ. ಸಂವಿಧಾನ ಹೆಣ್ಣು ಮಗುವಿಗೂ ಸಮಾನ ಅವಕಾಶವನ್ನು ಕಲ್ಪಿಸಿದೆ. ತೊಟ್ಟಿಲು ತೂಗುವ ಕೈ ಎಂದೇ ಪರಿಗಣಿಸಲಾಗುತ್ತಿದ್ದ ಕೈಗಳು ಈಗ ಹಲವಾರು ಕ್ಷೇತ್ರಗಳಲ್ಲಿ ಕ್ಷಮತೆಯಿಂದ ಕಾರ್ಯನಿರ್ವಹಿಸುತ್ತಿವೆ. ಆದರೆ ಅಲ್ಲಿಯೂ ಸಾಕಷ್ಟು ಸವಾಲುಗಳಿವೆ, ಅಡ್ಡಿ ಆತಂಕಗಳಿವೆ. ಗಂಡು ಹೆಣ್ಣು ಸಮಾನರು ಎನ್ನುವುದನ್ನು ಒಪ್ಪದ ಮನಸ್ಥಿತಿ ಅನೇಕ ಪುರುಷರದ್ದು. ಸಮಾನರಾಗುವುದೆಂದರೆ ಗಂಡಿನಂತಹ ನಡಾವಳಿ ರೂಪಿಸಿಕೊಳ್ಳುವುದು ಎಂಬ ತಪ್ಪು ತಿಳುವಳಿಕೆ ಹಲವು ಹೆಣ್ಣು ಮಕ್ಕಳದ್ದು. ಗಂಡು ಹೆಣ್ಣು ಎರಡೂ ಜೀವಿಗಳಿಗೂ ಪ್ರಕೃತಿ ವಿಶಿಷ್ಟವಾದ ದೇಹದ ರಚನೆಯನ್ನು, ವಿಭಿನ್ನವಾದ ಸಾಮರ್ಥ್ಯವನ್ನು ಕೊಟ್ಟಿದೆ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಹತ್ತಾರು ಕೆಲಸಗಳನ್ನು ಏಕಕಾಲದಲ್ಲಿ ನಿರ್ವಹಿಸುವ ಹೆಣ್ಣಿನ ಕಾರ್ಯಶೈಲಿಯನ್ನು ಸಮಾಜ ಗುರುತಿಸಬೇಕು. ಹೆಣ್ಣು ಕೂಡ ತನ್ನ ಈ ಅನನ್ಯತೆಯನ್ನು ಒಪ್ಪಿಕೊಳ್ಳುತ್ತಲೇ ಸಾಧಿಸಬೇಕು. ಗಂಡು ಹುಟ್ಟಿದ ಒಂದು ಮನೆಯನ್ನು ಬೆಳಗಿದರೆ ಹೆಣ್ಣು ಹುಟ್ಟಿದ ಮನೆಯನ್ನು, ಕೊಟ್ಟ ಮನೆಯನ್ನು ಬೆಳಗುವ ಸಾಮರ್ಥ್ಯ ಇರುವವಳು. ಹೆತ್ತವರಿಗೆ ಮಾನಸಿಕವಾಗಿ ಹತ್ತಿರವಾಗಿರುವವಳು. ಹೆಣ್ಣು ಸಹಜವಾಗಿ ಆಪ್ತವಾಗಿ ಹೆತ್ತವರ ಜವಾಬ್ದಾರಿಯನ್ನು ನಿರ್ವಹಿಸಬಲ್ಲಳು. ಕೊನೆಗಾಲಕ್ಕೆ ಗಂಡು ಮಗನೊಬ್ಬನೇ ಆಧಾರ ಎನ್ನುವ ಭಾವ ಬದಲಾಗಬೇಕಾಗಿದೆ. ಉತ್ತರ ಕನ್ನಡದ ಗೋಳಿಕೈ ವಿಶ್ವನಾಥ ಭಟ್ಟರು ಹಲವು ಶಾಸ್ತ್ರಗ್ರಂಥಗಳ ಅಧ್ಯಯನದ ಆಧಾರದಲ್ಲಿ ಹೆತ್ತವರ ಅಂತ್ಯಕ್ರಿಯೆಗಳನ್ನು ಈಡೇರಿಸುವ ಅಧಿಕಾರ ಹೆಣ್ಣು ಮಕ್ಕಳಿಗಿದೆ ಎನ್ನುತ್ತಾರೆ. ಅದನ್ನು ಸಾಧಾರವಾಗಿ ಸದ್ಗತಿ ಎನ್ನುವ ಗ್ರಂಥದಲ್ಲಿ ಬರೆದಿದ್ದಾರೆ. ಧಾರವಾಡದಲ್ಲಿ ಮನೆ ಮಾಡಿದ್ದ ದಿವಂಗತ MP ಭಟ್ಟರ ಸೊಸೆ ಸುಮಂಗಲಕ್ಕ ಚಿಕ್ಕ ವಯಸ್ಸಿಗೆ ಪತಿಯ ಮರಣದ ಆಘಾತವನ್ನು ಎದುರಿಸಿದರು. ಆದರೆ ಕರ್ತವ್ಯಕ್ಕೆ ಚ್ಯುತಿ ತಾರದೆ ಅತ್ತೆ ಮಾವನ ಇಳಿ ವಯಸ್ಸಿನಲ್ಲಿ ಅವರಿಗೆ ಆಸರೆಯಾಗಿ ಕುಟುಂಬವನ್ನು ನಿರ್ವಹಣೆ ಮಾಡಿದರು. ಮಾವನ ಅಪರಕರ್ಮವನ್ನು ಈಡೇರಿಸಿದ ಸುಮಂಗಲಕ್ಕನದು ಅನನ್ಯವಾದ ಬದುಕು. ಪುರುಷ ಪ್ರಧಾನವಾದ ಮೌಲ್ಯಗಳು ಕಾಲದೊಂದಿಗೆ ಕರಗಿ ಕೌಟುಂಬಿಕವಾದ ವ್ಯವಸ್ಥೆಯಲ್ಲಿ ಈಗೀಗ ಒಂದಿಷ್ಟು ಬದಲಾವಣೆ ಬರುತ್ತಿದೆ. ಉಳಿದ ಕ್ಷೇತ್ರಗಳಲ್ಲಿಯೂ ಒಂದಿಷ್ಟು ಆಶಾದಾಯಕವಾದ ಬದಲಾವಣೆಗಳು ಬಂದಿವೆ. ಹೆಣ್ಣಿನ ಹುಟ್ಟನ್ನು ಸಹಜವಾಗಿ ಸ್ವೀಕರಿಸುವ, ಕುಟುಂಬದಲ್ಲಿ ಅವಳ ಆಸೆ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಳ್ಳುವ, ಸಮಾಜದಲ್ಲಿ ಅವಳ ಅಸ್ಮಿತೆಯನ್ನು ಒಪ್ಪುವ ಮನಸ್ಥಿತಿ ಅಪೇಕ್ಷಣೀಯ. ಅದಿಲ್ಲವಾದರೆ ಹೆಣ್ಣಿನ ಬಗ್ಗೆ ಸಮಾಜದ ನಡೆ ಯಾಕೆ ಹೀಗೆ ಎನ್ನುವ ಪ್ರಶ್ನೆಗಳು ಕಾಡುತ್ತಲೇ ಇರುತ್ತವೆ. ಮಗಳು ನಮ್ಮವಳು ಎಂದು ಅಪ್ಪಿಕೊಳ್ಳೋಣ, ಒಪ್ಪಿಕೊಳ್ಳೋಣ.
ಮಾಲತಿ ಹೆಗಡೆ ಅವರಿಂದ ಮಗಳು ನಮ್ಮ ಮನೆಯವಳು ಈ ಕುರಿತು ಕೇಳಿದಿರಿ.